ಎಂಬ ಘೋಷವಾಕ್ಯವನ್ನು ಎಲ್ಲರೂ ಕೇಳಿರಬಹುದು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಭಾರತದ ಶ್ರೇಷ್ಠ ಕಾನೂನು ತಜ್ಞ, ಸಾಮಾಜಿಕ ಸುಧಾರಕ ಮತ್ತು ಭಾರತೀಯ ಸಂವಿಧಾನದ ಮುಖ್ಯ ಶಿಲ್ಪಿಯಾಗಿದ್ದಾರೆ. ಇವರು ಹದಿನೆಂಟುನೂರ ತೊಂಬತ್ತೊಂದರ ಏಪ್ರಿಲ್ ಹದಿನಾಲ್ಕರಂದು ಮಧ್ಯಪ್ರದೇಶದ ಮೋವ್ ಎಂಬಲ್ಲಿ ಜನಿಸಿದರು. ಇವರ ತಂದೆ ರಾಮ್ಜಿ ಸಂಕ್ಪಾಲ್, ತಾಯಿ ಭೀಮಾದೇವಿ. ಇವರು ನಡೆದ ಬಂದ ಒಂದು ಕಿರುನಾಟಕವನ್ನು ನಮ್ಮ ಬಬಲೇಶ್ವರ ತಾಲೂಕಿನ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಶ್ರೀ ಜ್ಞಾನಗಂಗೋತ್ರಿ ಶಾಲೆಯ ಮುದ್ದು ಪುಟಾಣಿಗಳು ನಿಮ್ಮ ಮುಂದೆ ಪ್ರದರ್ಶನ ಮಾಡಲಿದ್ದಾರೆ. ಎಲ್ಲರೂ ನೋಡಿ ಆನಂದಿಸಿ.
ಮುಂದಿನ ತಯಾರಿ ಉರ್ದು ಪ್ರೌಢಶಾಲೆಯ ಮಕ್ಕಳು ಮುಂದಿನ ತಯಾರಿಯಲ್ಲಿರಬೇಕೆಂದು ವಿನಂತಿಸಿಕೊಳ್ತಾ ಇದ್ದೇವೆ.
ನಮಸ್ತೆ ಗುರುಗಳೇ. ನಮಸ್ತೆ ನಮಸ್ತೆ, ಕೂಡಿ ಮಕ್ಕಳೇ. ಧನ್ಯವಾದಗಳು ಸರ್. ಮಕ್ಕಳೇ, ಇವತ್ತು ತುಂಬಾ ಕಠಿಣವಾದ ಲೆಕ್ಕವನ್ನು ಬಿಡಿಸೋಣ. ಬೋರ್ಡ್ ಮೇಲೆ ಹಾಕ್ತೀನಿ, ಯಾರು ಬಿಡಿಸ್ತೀರಾ ನೋಡೋಣ. ಓಕೆ, ಬರ್ಕೊಂಡ್ರಾ ಮಕ್ಕಳೇ? ನೋಡೋಣ ಈಗ ಲೆಕ್ಕ ಯಾರು ಬಿಡಿಸ್ತೀರಿ, ಕೈ ಎತ್ರಿ. ಓಕೆ, ಬಾ ಪುಟ್ಟ, ಬಿಡಿಸ್ ಬಾ.
ಏ ಭೀಮ್ ಬರ್ಲತ್ತಾನ್ಲೇ, ಭೀಮ್ ಬರ್ಲತ್ತಾನ್ಲೇ, ಕಳ್ಜಾತಿ ಅವ ಬೋರ್ಡ ಚೌಕಿ ಹಿಡ್ದಂದ್ರ ಅವೆಲ್ಲ ತಗೊಂಡ್ ಬಿಡತ್ತಾವ್ರಿ. ನಾವೆಲ್ಲರೂ ಎದ್ದು ಓಡ್ ಹೋಗುನು ಬರ್ರಿ ಅಲ್ಲೇ. ಏ ಆಟ ಆಡಕ್ ಹೋಗುನು ಬರ್ಲಿ, ಕಬಡ್ಡಿ ಆಡಕ್ ಹೋಗುನು ಬರ್ರಿ ಬರ್ರಿ. ಕಬಡ್ಡಿ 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 ಕಬಡ್ಡಿ. ನೀರ್ ಕುಡಿಯಕ್ ಹೋಗುನು ಬರ್ರಿ, ನೀರ್ ಕುಡಿಯಕ್ ಹೋಗುನು ಬರ್ರಿ. ಅರ್ಜುನ ನೀರ್ ಕೊಡು. ಏ ಹೋಗ್ ಹೋಗ್ ಹೋಗ್, ಮುಟ್ಬೇಡ ಹೋಗ್, ಕಳ್ಜಾತಿ ಅವನೇ ಹೋಗ. ಅಯ್ಯೋ ಅಮ್ಮ.
ಏ ಕಲ್ಲವ್ವ ಮಲ್ಲವ್ವ, ಬೆನ್ ಬಿಂದಿಗಿ ಎತ್ಕೋರೆ, ತು- ನೀರ್ ತುಂಬ್ಯಾವು, ಮನಿಗೆ ಹೋಗುನು. ನಡ್ರಿ ನಡ್ರಿ ನಡ್ರಿ. ಅಮ್ಮ ನೀರ್ ಕೊಡಮ್ಮ. ಹೋಗ್ ಹೋಗ್, ನೀ ಕೆಳಜಾತಿ ಅವಧಿ, ನಿನಗ್ ನಾ ನೀರ್ ಕೊಡಲ್ಲ, ಹೋಗ ಆ ಕಡೆ.
ಯಾಕೆ ನಮ್ಗೆ ಕೆಳಜಾತಿಯವರು ಅಂತೇಳಿ ಎಲ್ರು ಅವಮಾನ ಮಾಡಾಕ್ತಿದ್ದಾರೆ? ನನ್ಗೆ ಈ ಸಮಸ್ಯೆ ಇದೆ ಅಂದ್ರೆ ಎಷ್ಟೋ ಜನರಿಗೆ ಎಷ್ಟು ಸಮಸ್ಯೆ ಇದೆ. ನಾ ಏನ್ ಮಾಡ್ತೀನಿ ಅಂದ್ರ ಈಗ ನಮ್ಮ ಭಾರತ ಮಾತೆ ಮೇಲೆ ಆಣಿ ಮಾಡಿ ಹೇಳ್ತೀನಿ, ಎಲ್ಲರಿಗೂ ಸಮಾನ ಹಕ್ಕ ಕೊಟ್ಟೆ ಕೊಡಿಸ್ತೀನಿ, ನಾ ಶಿಕ್ಷಣದಲ್ಲಿ ಮುಂದೆ ಹೋಗೇ ಹೋಗ್ತೀನಿ. ಬಲೋ ಭಾರತ್ ಮಾತಾ ಕಿ ಜೈ. ಹೀಗೆ ಭೀಮ್ರಾಮ್ರವರ ಬಾಲ್ಯದ ಜೀವನ ಅವಮಾನ ಅಪಮಾನಗಳಿಂದ ಕೂಡಿತ್ತು. ಅವರ ಜೀವನ ಮುಳ್ಳಿನ ಹಾದಿಯಾಗಿತ್ತು. ಆ ಒಂದು ಪ್ರಸಂಗದೊಳಗೆ ಶಿಕ್ಷಣವೆಂಬ ಹಾಲನ್ನು ಕುಡಿದು ಹುಲಿಯಂತೆ ಗರ್ಜಿಸಿದ ವ್ಯಕ್ತಿ ನಮ್ಮ Doctor B R Ambedkar, Doctor B R Ambedkar. ಹೀಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬಾಲ್ಯ ಜೀವನ ಕಳೆಯುತ್ತಾ ಕಳೆಯುತ್ತಾ ಪ್ರೌಢ ಶಿಕ್ಷಣವನ್ನು, ಅದೇ ತರನಾಗಿ ಕಾಲೇಜ್ ಶಿಕ್ಷಣವನ್ನು ಮುಗಿಸಿಕೊಳ್ಳುತ್ತಾ ಒಂದು ಪ್ರಸಂಗ ಒಳಗೆ ಅವರಿಗೆ ವಿವಾಹವೂ ಆಗುತ್ತದೆ. ಹೆಂಡತಿ ಹೆಸರು ರಮಾಬಾಯಿ. ಕೆಲವು ದಿನಗಳ ನಂತರ ರಮಾಬಾಯಿ ಅವರು ಅನಾರೋಗ್ಯದ ಕಾರಣದಿಂದ ಈ ಒಂದು ಇಹಲೋಕವನ್ನು ತ್ಯಜಿಸುತ್ತಾರೆ. ಆ ಒಂದು ದುರಂತದ ಘಟನೆಯಲ್ಲಿ ಅವರನ್ನು ನೆನೆಸುತ್ತಾ ನೆನೆಸುತ್ತಾ ಅವರಿಗೆ ಎರಡನೇ ಮದುವೆಯನ್ನು ಸಹ ಪರಿವಾರದವರು ಮಾಡುತ್ತಾರೆ. ಎರಡನೇ ಮದುವೆಯನ್ನು ಸವಿತಾ ಎನ್ನುವ ಮಹಿಳೆಯೊಂದಿಗೆ ವಿವಾಹವು ನಡೆಯುತ್ತದೆ. ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಓದುವಂತಹ ಒಂದು ಪ್ರಸಂಗದೊಳಗೆ ನಡೆದ ಘಟನೆ ಈಗ ನಿಮ್ಮ ಮುಂದೆ ನೋಡಿ.
ಅಂಬೇಡ್ಕರ್ ಅವರೇ, ಏಕೆ ಅಳುತ್ತಿದ್ದೀರಾ? ಏನಾಯಿತು? ಇಲ್ಲ, ನನ್ನ ಮನೆಯಿಂದ ನನ್ನ ಹೆಂಡತಿ ನನಗೆ ಪತ್ರ ಬರೆದಿದ್ದಾಳೆ. ಹೌದಾ? ಏನಿದೆ ಪತ್ರದಲ್ಲಿ? ನನ್ನ ಮಗ ಅನಾರೋಗ್ಯದ ಕಾರಣದಿಂದ ತೀರಿ ಹೋಗಿದ್ದಾನೆ. ಓ ಮೈ ಗಾಡ್, ಹೌದಾ? ಹಾಗಾದರೆ ನೀವು ನಿಮ್ಮ ದೇಶಕ್ಕೆ ಹೋಗಿಬಿಡಿ. ಇಲ್ಲ ಇಲ್ಲ, ನಾನು ಹೋಗೋದಿಲ್ಲ. ಇಲ್ಲೇ ಕೂತು ನಮ್ಮ ದೇಶದ ಸಂವಿಧಾನವನ್ನು ಬರೆಯುತ್ತೇನೆ. ಏನ್ ಹುಚ್ಚಿದ್ದೀರಿ ಅಂಬೇಡ್ಕರ್ ನೀವು? ನಿಮ್ಮ ದೇಶಕ್ಕೆ ಹೋಗಿಬಿಡಿ ನೀವು. ಈಗ ನನ್ನ ಮಗ ತೀರಿಕೊಂಡನಂತೆ ನಮ್ಮ ದೇಶಕ್ಕೆ ಹೋದರೆ ನಾನು ನನ್ನನ್ನು ನಂಬಿದ ಕೋಟ್ಯಾಂತರ ಮಕ್ಕಳು ಅನಾಥರಾಗುತ್ತಾರೆ. ಅವರಿಗೆ ನ್ಯಾಯ ಒದಗಿಸೇ ಒದಗಿಸುತ್ತೇನೆ ನಾನು. ನಾನು ಇಲ್ಲೇ ಕೂತು ನಮ್ಮ ದೇಶದ ಸಂವಿಧಾನವನ್ನು ಬರೆಯುತ್ತೇನೆ. ಎಲ್ಲರಿಗೂ ಸಮಾನತೆ ಹಕ್ಕನ್ನು ಕಲ್ಪಿಸಿಕೊಡುತ್ತೇನೆ. ಬೋಲೋ ಭಾರತ್ ಮಾತಾ ಕಿ ಜೈ.
ಹೀಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ತಮ್ಮ ಕಷ್ಟದ ಜೀವನದಲ್ಲಿ ನಮ್ಮ ದೇಶಕ್ಕೆ ಸಂವಿಧಾನವನ್ನು ಬರೆದು ಸಂವಿಧಾನ ಶಿಲ್ಪಿಯಾದರು. ಅಂಬೇಡ್ಕರ್ ಅವರ ಬಗ್ಗೆ ಹೇಳಬೇಕಾದರೆ ಅವರು ಒಂದು ಸಮುದಾಯಕ್ಕೆ ಮೀಸಲು ಅಲ್ಲ, ಅವರು ವಿಶ್ವಮಾನವ, ವಿಶ್ವಗುರು ಎಂದರೆ ತಪ್ಪಾಗಲಾರದು. ಹೀಗೆ ಬ್ರಿಟಿಷರೊಂದಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೋರಾಟ ನಡೆಸಿ ಮಹಿಳೆಯರಿಗೆ, ದಲಿತರಿಗೆ, ಎಲ್ಲ ಸಮುದಾಯದ ವರ್ಗಗಳಿಗೆ ಸಮಾನತೆ ಹಕ್ಕು, ಸ್ವತಂತ್ರದ ಹಕ್ಕು, ಎಲ್ಲ ತರದ ಹಕ್ಕನ್ನು ಸಮಾನವಾಗಿ ನೀಡಿದ ಏಕೈಕ ಸೋಲಿಲ್ಲದ ಸರ್ದಾರ ಎಂದರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂದರೆ ತಪ್ಪಾಗಲಾರದು ವೀಕ್ಷಕರೇ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂದರೆ ತಪ್ಪಾಗಲಾರದು, ತಪ್ಪಾಗಲಾರದು.
ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು. ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು, ಏಕತೆಯನು. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನೊಂದ ಜನರಿಗೆ ನೀ ದೇವರು, ಜಗ ಹೇಳಿದೆ ಜೈ ಭೀಮರ. ಸಂಕಟದಲ್ಲಿ ಬಂದೆ ಆಗಿ ಆಧಾರ, ಆಗಿ ಆಧಾರ, ಆಗಿ ಆಧಾರ. ನಿನ್ನಿಂದ ಅಸಮಾನತೆ ಈಗ ದೂರ, ಕರಗೋಯ್ತು ಭಾರ, ಮರೆಯಾಯ್ತು ದೂರ. ಸಂಕಟದಲ್ಲಿ ಬಂದೆ ಆಗಿ ಆಧಾರ, ನಿನ್ನಿಂದ ಅಸಮಾನತೆ ಈಗ ದೂರ. ನೀ ತೋರಿದ ದಾರಿಲಿ ದೇಶ ಸಾಗಿದೆ, ಸೂರು ನೀರು ಭೇದವೀಗ ದೂರವಾಗಿದೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನೊಂದ ಜನರಿಗೆ ನೀ ದೇವರು, ಜಗ ಹೇಳಿದೆ ಜೈ ಭೀಮರ.